ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಸೈಡ್ ಆಗಲ್ಲ ರೀ, ಆಗಲ್ಲ ರೀ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವ. ಗುರುವಿಂದ ಬಂಧುಗಳು, ಗುರುವಿಂದ ದೈವಗಳು, ಗುರುವಿಂದ ಇರುವುದು ಪುಣ್ಯವದು, ಜಗಕ್ಕೆಲ್ಲ ಗುರುವಿಂದ ಮುಕ್ತಿ ಸರ್ವಜ್ಞ. ಗುರುವಿನ ಗುಲಾಮನಾಗುವ ತನಕ ಸಿಗದಣ್ಣ ಮುಕುತಿ. ಎದೆಗೆ ಬಿದ್ದ ಅಕ್ಷರ ಭೂಮಿಗೆ ಬಿದ್ದ, ಎದೆಗೆ ಬಿದ್ದ ಅಕ್ಷರ ಭೂಮಿಗೆ ಬಿದ್ದ ಬೀಜ ಎಂದಾದರೂ ಒಂದು ದಿನ ಫಲ ಕೊಟ್ಟೇ ಕೊಡುತ್ತದೆ. ಆ ನಿಟ್ಟಿನಲ್ಲಿ ಕಗ್ಗಲಾದ ನಮ್ಮನ್ನ ಸ್ವಾಗತ, ಸುಸ್ವಾಗತ, ಸ್ವಾಗತ, ಸುಸ್ವಾಗತ. ಚಪ್ಪಾಳೆ ತಟ್ಟುವುದರ ಮೂಲಕ, ಗುರುಗಳಿಗೆ ಜೈಕಾರ ಹಾಕುವುದರ ಮೂಲಕ ಅವರನ್ನ ಸ್ವಾಗತಿಸೋಣ. ಎಲ್ಲ ಗುರುಗಳನ್ನ, ಗುರುಮಾತೆಯರನ್ನ ಚಪ್ಪಾಳೆ ತಟ್ಟುವುದರ ಮೂಲಕ ಅವರನ್ನ ವೇದಿಕೆಗೆ ಸ್ವಾಗತಿಸೋಣ. ಸಾಮಾನ್ಯ ಕೆಲಸವಲ್ಲ, ಎಲ್ಲರೂ ಕೂಡ ತಮ್ಮ ತಮ್ಮ ಒಂದು ಸಾರ್ಥಕ ಬದುಕನ್ನ ರೂಪಿಸಿಕೊಂಡು ವೇದಿಕೆ ಆಸೀನರಾಗಬೇಕೆಂದು ವಿನಂತಿಸ್ಕೊಳ್ತಾ ಇದ್ದೇನೆ. ಹಾಗೂ ತೊಂಬತ್ನಾಲ್ಕು ತೊಂಬತ್ತೈದನೇ ಸಾಲಿನ ನಮ್ಮ ಶಾಲೆಯ ಜನರಲ್ ಸೆಕ್ರೆಟರಿ ಆಗಿ ನೇಮಕವಾಗಿರ್ತಕ್ಕಂಥ ಜಿ ಎಸ್ ಲಕ್ಷ್ಮಿ ಕಾರ್ಯಕ್ರಮದ ಉದ್ಘಾಟನೆಯನ್ನ ಎಲ್ಲ ನಮ್ಮ ಗುರುಗಳು, ಗುರುಮಾತೆಯರು ನೆರವೇರಿಸಿಕೊಡ್ಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಇಂದು ಬಹಳ ಒಂದು ವಿಶೇಷವಾದ ದಿನ ಹಾಗೂ ಜ್ಯೋತಿಯನ್ನ ಬೆಳಗಿಸುವುದರ ಮೂಲಕ ದಯಮಾಡಿ ಹಿರಿಯ ಶಿಕ್ಷಕರಾದ ಶ್ರೀಯುತ ಗಜೇಂದ್ರಗಢ ಸರ್ ಗುರುಗಳವರು, ಬಳೋಲ್ಮಟ್ಟಿ ಗುರುಗಳವರು ಹಾಗೂ ಹಿರೇಮಠ ಸರ್ ಅವರು, ರಾಮದುರ್ಗ್ ಸರ್ ಅವರು, ಸಂದೀಪನ್ ಸರ್ ಅವರು, ನಾಗಾವಿ ಸರ್ ಅವರು, ಎಲ್ಲ ಮಹನೀಯರು ಈ ಒಂದು ವೇದಿಕೆ ಮೇಲೆ ಇರ್ತಕ್ಕಂಥ ಜ್ಯೋತಿಯನ್ನ ಬೆಳಗಿಸುವ ಮೂಲಕ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಬೇಕು.
ತೊರೆದು ಕೋಪಗಳ ತಾಪಗಳ ಬನ್ನಿ ಬೆಳಗಿಸೋಣ ಸಾಲು ದೀಪಗಳ. ಕವಿದ ಕತ್ತಲೆಯ ತಿವಿಯುವಂತೆ ಇದು ದೀಪಗಳ ಬೆಳಕಿನ ಸಂತೆ. ಇಂದಿನ ಈ ಸ್ಮರಣೀಯ ಕಾರ್ಯಕ್ರಮ ದೀಪ ಪ್ರಜ್ವಲನದ ಮೂಲಕ ಉದ್ಘಾಟನೆಗೊಳ್ಳ. ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನ ನವಗಣೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗೀಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ ಕಪಿಲ ಪತಂಜಲ ಗೌತಮ ದಿನನುತ ಭಾರತ ಜನನಿಯ ತನುಜಾತೆ. ಶಂಕರ ರಮನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ ರನ್ನ ಷಡಕ್ಷರಿ ಪೊನ್ನ ಪಂಪನ ಕುನಿಪತಿ ಚನ್ನ ಕುಮಾರ ವ್ಯಾಸರ ಮಂಗಳ ನಾಮ ಕವಿ ಕೋಗಿಲೆಗಳ ಪುಣ್ಯಾರಾಮ ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ. ವೀರಪ ಹೊಯ್ಸಳರಾಳಿದ ನಾಡೆ ವೆಂಕಟ ಜಗನ್ನ.
ಸ್ವಾಗತ ಸ್ವಾಗತ ಬಯಸುವೆವು, ಸುಸ್ವಾಗತ ಕೋರುವೆವು. ಪುಣ್ಯದ ಕನ್ನಡ ನಾಡಲಿ ಜನಿಸಿ, ಕನ್ನಡ ಕಣ್ಮಣಿ ನೀವೆನಿಸಿ, ನಾಡಿನ ಭಾಗ್ಯವೇ ಎಲ್ಲೆಡೆ ಪಸರಿಸಿ, ಪ್ರೀತಿಯ ಸಲಹೆ.
ನ್ಯಾಯ ಮೋರಿ ಬಿಡದೆ ನೀ ಕಾಯೈ ಗುರುವರನೇ, ಜಗವನೇ ಕಾಯೈ ಗುರುವರನೇ. ಪರಧನ ಪರನಾರಿಯರಿಗಾಸಿಸಿ ಮರೆತು ದೇವರನು ವ್ಯಥೆಯ ಪಡುತ್ತಿದೆ, ವ್ಯಥೆಯ ಪಡುತ್ತಿದೆ. ಪರಧನ ಪರನಾರಿಯರಿಗಾಸಿಸಿ ಮರೆತು ದೇವರನು ವ್ಯಥೆಯ ಪಡುತ್ತಿದೆ, ವ್ಯಥೆ.
ಶಿಕ್ಷಕರು ಯಾವತ್ತೂ ಈ ಒಂದು ದೇಶದ ಈ ಒಂದು ಭೂಮಿ ಮೇಲೆ ಅದು ಪೂಜ್ಯ ಸ್ಥಾನಕ್ಕೆ ಅವರು ಆ ಅರ್ಹರಾಗ್ತಾರೆ. ಇಂಥ ಒಂದು ಆ, ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದಂತಹ ನನ್ನೆಲ್ಲ ಸ್ನೇಹಿತರಿಗೆ, ಬಹಳ ಶ್ರಮ ತೆಗೆದುಕೊಂಡಂತಹ ಆ, ನನ್ನ ಆತ್ಮೀಯರಿಗೆ ನಾನು ಮತ್ತೊಮ್ಮೆ ಮುಗಿದೊಮ್ಮೆ ನಾನು ಅವರಿಗೆ ಧನ್ಯವಾದಗಳನ್ನ ಸಲ್ಲಿಸುತ್ತೇನೆ. ಮತ್ತೆ ಜೊತೆಗೆ ಇಲ್ಲಿವರೆಗೂ ನಾನು ಕೂಡ ಇದೇ ಇಲಾಖೆಯಲ್ಲಿ ಆ, ಸೇವೆ ಸಲ್ಲಿಸ್ತಾ ಇದ್ದೀನಿ. ಸ- ಸಾಮಾನ್ಯವಾಗಿ ನಾನು ಹೇಳಿದಾಗಲೇ ಎಸ್ ಎಸ್ ಎಲ್ ಸಿ ಮುಗಿದ್ರೆ ಜೀವನ ಮುಗೀತು ಅಂತ ಅನ್ಕೊಂಡೆ, ಆದ್ರೆ ಹಂಗಾಗ್ಲಿಲ್ಲ. ನನಗೆ ಮತ್ತೆ ಗುರುಗಳು ಆ, ಶ್ರೀಶೈಲ್ ಮಡಿವಾಳ್ ಅವರು ಅವರು ನನಗೆ ಮಾರ್ಗದರ್ಶನ ಸಂಪೂರ್ಣವಾಗಿ ನೀಡುತ್ತಾ ಬಂದ್ರು. ಮುಂದೆ ನನಗೆ ಎಂ ಎ ಎಂ ಎಡ್ ಅನ್ನ ಕಲ್ಕೊಂಡು ಮತ್ತೆ ಇಲ್ಲೇ ಆ ಸಿ ಇ ಟಿ ಇಲ್ಲಿ ಪಾಸಾಗಿ ನಾನು ಬಾ- ಹುನಗುಂದ ತಾಲೂಕಿನ ತಾಲೂಕ್ ಪಂಚಾಯತಿಯಲ್ಲಿ ಪ್ರಥಮ ದರ್ಜೆ ಸಹಾಯಕನಾಗಿ ಕೆಲಸ ಮಾಡಿದೆ. ನಂತರ ಆ, ಉಪನಿರ್ದೇಶಕರ ಕಾರ್ಯಾಲಯ ಬಾಗಲಕೋಟೆಯಲ್ಲಿ ಹೋಗಿ ಅಲ್ಲಿ ಕೆಲಸ ಮಾಡಿದೆ. ಜಿಲ್ಲಾ ಪಂಚಾಯತಿ ಬಾಗಲಕೋಟೆ ಅಧ್ಯಕ್ಷರು ಒಬ್ಬರ ಆಪ್ತ ಸಹಾಯಕರಾಗಿ, ಆ ನಂತರ ಬೆಳಗಾವಿಯ ಉಪನಿರ್ದೇಶಕರ ಕಾರ್ಯಾಲಯದಲ್ಲೂ ಕೂಡ ಲೆಕ್ಕಾಧೀಕ್ಷಕರಾಗಿ ಗ್ರೂಪ್ ಬಿ ಅಂತ ಒಬ್ಬ ಅಧಿಕಾರಿ ಅಂತ ಆಗಿ ಕೂಡ ಕೆಲಸ ನಿರ್ವಹಿಸಿದೆ. ತದನಂತರದಲ್ಲಿ ಜಮಖಂಡಿಯ ಸಿ ಟಿ ಇ ಜಮಖಂಡಿ ಅಂತಂದ್ರೆ ಉಪ ಅದು T C H B Ed ಕಾಲೇಜಿನ ಪ್ರಾಂಶುಪಾಲರು. ಅದು ನಾಲ್ಕು ಜಿಲ್ಲೆಯ ವ್ಯಾಪ್ತಿಗೆ ಒಳಪಡುವಂತ ಒಂದು ಕಾರ್ಯಾಲಯ. ಅಲ್ಲಿ ಕೂಡ ಸಹನಿರ್ದೇಶಕರಿಗೆ ಮಾರ್ಗದರ್ಶಕರಾಗಿ ಕೆಲಸವನ್ನು ನಿರ್ವಹಿಸಿದ್ವಿ. ಅದಾದ ನಂತರ ಗದಗಿನಲ್ಲಿ ಕೂಡ ಉಪನಿರ್ದೇಶಕರ ಕಾರ್ಯಾಲಯದಲ್ಲಿ, ಈಗ ಪ್ರಸ್ತುತ ಬಾಗಲಕೋಟೆ ಉಪನಿರ್ದೇಶಕರ ಕಾರ್ಯಾಲಯದಲ್ಲಿ ಲೆಕ್ಕಾಧೀಕ್ಷಕರಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ತಾವು ಇದೆಲ್ಲ ಯಾವ ಕಾರಣಕ್ಕಾಗಿ ಆಯ್ತು ಅನ್ನೋದಾದ್ರೆ ಅದು ಎಲ್ಲವೂ ಈ ಒಂದು ಮಣ್ಣಿನ ಗುಣದಿಂದ. ಇಲ್ಲಿ ಗುರು ತಾಯಿ ಎಲ್ಲರೂ ಇದ್ದಾರೆ. ಇಲ್ಲಿ ನಾನು ಬೆಳೆದು ನಿಂತಿದ್ದೇನೆ ಅನ್ನೋದಂತಂತಂದ್ರೆ ಅದು ಅಹಂಭಾವ. ಇದಕ್ಕೆ ಎಲ್ಲವೂ ಕಾರಣ ಅನ್ನೋದಾದ್ರೆ ಅದು ಈ ಒಂದು ಮಣ್ಣಿನ ಸತ್ವ, ಇಲ್ಲಿ ಗುರುವಿನ ಒಂದು ಸತ್ವ. ಆ ಗುರುವಿನ ಸತ್ವ ಇಲ್ಲ ಅನ್ನೋದಾದ್ರೆ ನಾನು ನಿಲ್ಲಿಕ್ ಸಾಧ್ಯ ಇಲ್ಲ ಅನ್ನೋಂಥದ್ದು ನಾನು ಮತ್ತೊಮ್ಮೆ ಪುನರುಚ್ಚಾರ ಮಾಡ್ತೇನೆ.
ಅಸಾಧ್ಯದ ಮಾತು. ಅವ್ರು ಅದನ್ನ ಮನಸ್ಸು ಮಾಡಿದ್ರೇನೋ ಆಯ್ತು. ಮತ್ತೆ ಹಾಗೆ ಈ ಶಾಲೆಗೆ ಕಟ್ಟಡವನ್ನು ಕಟ್ಟುವ ಸಂದರ್ಭದಲ್ಲಿ ದಿವಂಗತ ತಮ್ಮಪ್ಪನವರು ಮುದ್ದೇವಿಯ ಈ ಶಾಲಾ ಕಟ್ಟಡವನ್ನ ಕಟ್ಟಲಿಕ್ಕೆ ನೆರವಾದರು. ಅನೇಕ ನೇಕಾರರು ಒಂದು ಸೀರೆಗೆ ಒಂದು ಆನೆ, I mean, ಆ ಸಂದರ್ಭದಲ್ಲಿ ಒಂದು ರೂಪಾಯಿ ಇತ್ತೇನೋ, ಒಂದೊಂದು ರೂಪಾಯಿ ಕೂಡಿಸಿ ಈ ಶಾಲಾ ಕಟ್ಟಡವನ್ನು ಮಾಡಬೇಕಾದ್ರೆ ಒಂದು ಲಕ್ಷ ಐವತ್ತು ಸಾವಿರವರೆಗೂ ಅಲ್ಲಿವರೆಗೂ ಹಣವನ್ನು ಕೂಡಿಸಿ ಶಾಲಾ ಕಟ್ಟಡವನ್ನ ನಿರ್ಮಿಸಿದರು.